ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. TET ಪರೀಕ್ಷೆಗೆ ಬಹಳನೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರ್ತಕ್ಕಂತಹ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಕೆಳಗಿನವುಗಳಲ್ಲಿ ಸಕರ್ಮಕ ಧಾತು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಸಕರ್ಮಕ ಧಾತು ಇದು ಏನೇನು ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಓಡು, ಮಲಗು, ಬದುಕು, ತಿನ್ನು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಕರ್ಮಕ ಧಾತು ಅಂತ ಬಂದಾಗ ಆಪ್ಷನ್ ಡಿ ಇದಕ್ಕೆ ತಿನ್ನು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ, ಆಪ್ಷನ್ ಡಿ. ಎರಡನೇ ಒಂದು ಪ್ರಶ್ನೆ, ಕೆಳಗಿನವುಗಳಲ್ಲಿ ವರ್ತಮಾನ ಕಾಲ ಸೂಚಿಸುವ ವಾಕ್ಯ ಯಾವುದು? ಸೊ ವರ್ತಮಾನ ಕಾಲವನ್ನು ಸೂಚಿಸ್ತಕ್ಕಂತಹ ಒಂದು ವಾಕ್ಯ, ಪ್ರೆಸೆಂಟ್ ಟೆನ್ಸ್, ಅದು ಯಾವ ಒಂದು ಸೆಂಟೆನ್ಸ್ ಇದನ್ನು ಇಂಡಿಕೇಟ್ ಮಾಡುತ್ತೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಎ ಸರಿಯಾದ ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಮೂರನೇ ಒಂದು ಪ್ರಶ್ನೆ, ಕ್ರಿಯೆಯು ಸದ್ಯ ನಡೆಯುತ್ತಿರುವ ಕಾಲವನ್ನು ಹೀಗೆನ್ನುವರು. ಅಂದರೆ ಕ್ರಿಯೆ ನಡೀತಾ ಇರ್ತಕ್ಕಂತಹ ಒಂದು ಕಾಲವನ್ನು ಏನಂತ ಹೇಳಿ ಕರೀತಾರೆ ಅಂತ. ಸೊ ಇದಕ್ಕೆ ಆಪ್ಷನ್ ಬಿ ವರ್ತಮಾನ ಕಾಲ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇವಾಗ ಪ್ರೆಸೆಂಟ್ ನಡೀತಾ ಇರೋದನ್ನ ನಾವೇನಂತ ಹೇಳಿ ಕರಿತೀವಿ? ವರ್ತಮಾನ ಕಾಲ ಅಂತ ಹೇಳಿ ಕರೆಯುವಂಥದ್ದು. ಸೊ ಭವಿಷ್ಯತ್ ಕಾಲ ಅಂತ ಹೇಳಿದ್ರೆ ಮುಂದೆ ನಡೀತಕ್ಕಂಥದ್ದು, ಭೂತಕಾಲ ಅಂದರೆ ಆಲ್ರೆಡಿ ಆಗೋಗಿರುವಂಥದ್ದು. ಸೊ ಇವಾಗ ನಡೀತಾ ಇರೋದನ್ನ ನಾವೇನಂತ ಹೇಳಿ ಕರಿತೀವಿ? ವರ್ತಮಾನ ಅಂತ ಹೇಳಿ ಕರಿತೀವಿ. ಕೆಳಗಿನವುಗಳಲ್ಲಿ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಸೊ ಕಾಲಸೂಚಕ ಪ್ರತ್ಯಯ ಅಂತ ಬಂದಾಗ ಇಲ್ಲಿ ಉತ್ತ, ವಾ, ಉವ, ದಾ ಅಂತ ಕೊಟ್ಟಿದ್ದಾರೆ. ಸೊ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಬಂದು ಆಪ್ಷನ್ ಎ ಉತ್ತ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. So option A. Next ಐದನೇ ಒಂದು ಪ್ರಶ್ನೆ, ಶೈಕ್ಷಣಿಕ ಅಧ್ಯಯನ ದೃಷ್ಟಿಯಿಂದ ಶೈಕ್ಷಣಿಕ ಪ್ರವಾಸ ಮಾಡುವರು ಈ ವಾಕ್ಯವನ್ನು ಭೂತಕಾಲಕ್ಕೆ ಪರಿವರ್ತಿಸಿದಾಗ. ಸೊ ಸೆಂಟೆನ್ಸ್ ಏನಿದೆ, ಶೈಕ್ಷಣಿಕ ಅಧ್ಯಯನ ದೃಷ್ಟಿಯಿಂದ ಶೈಕ್ಷಣಿಕ ಪ್ರವಾಸ ಮಾಡುವರು, ಈ ಒಂದು ಸೆಂಟೆನ್ಸನ್ನು ನಾವೇನು ಮಾಡಬೇಕು, ಆಲ್ರೆಡಿ ಆಗಿ ಹೋಗಿದೆ ಅನ್ನೋ ಥರ ನಾವು ಇದನ್ನ ವಾಕ್ಯವನ್ನ ಕನ್ವರ್ಟ್ ಮಾಡಬೇಕು, ಭೂತಕಾಲಕ್ಕೆ ಪರಿವರ್ತಿಸಬೇಕು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ನೋಡಿ, ಶೈಕ್ಷಣಿಕ ಅಧ್ಯಯನ ದೃಷ್ಟಿಯಿಂದ ಶೈಕ್ಷಣಿಕ ಪ್ರವಾಸ ಮಾಡಿದರು. ಸೊ ಮಾಡಿದರು ಅನ್ನೋದೇನಾಗುತ್ತೆ ಇಲ್ಲಿ ಆಲ್ರೆಡಿ ಆಗೋಗಿದೆ ಅನ್ನೋ ಥರ ಅರ್ಥ ಬರುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಆರನೇ ಪ್ರಶ್ನೆ, ವಿದ್ಯಾರ್ಥಿಗಳು ಪದ್ಯವನ್ನ ಹಾಡುತ್ತಾರೆ ಈ ವಾಕ್ಯದಲ್ಲಿ ಬಳಕೆಯಾದ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ. ಸೊ ಲೇಖನ ಚಿಹ್ನೆ ಅಂತ ಹೇಳಿದ್ರೆ ಸಿಂಬಲ್ಸ್, ಯಾವ ಒಂದು ಲೇಖನ ಚಿಹ್ನೆನ ಇಲ್ಲಿ ಬಳಸಿದ್ದಾರೆ ಅಂತ. ಸೊ ಇಲ್ಲಿ ಅರ್ಧ ವಿರಾಮ, ವಾಕ್ಯವೇಷ್ಟನ, ವಿವರಣಾತ್ಮಕ, ಪೂರ್ಣ ವಿರಾಮ ಅಂತ ಕೊಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ಇಲ್ಲಿ ಹಾಡುತ್ತಾರೆ ಅಂತ ಹೇಳಿ ಒಂದು ಡಾಟ್ ಹಾಕಿದ್ದಾರೆ ಅಂದ್ರೆ ಅದು ಪೂರ್ಣ ವಿರಾಮ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಏಳನೇ ಒಂದು ಪ್ರಶ್ನೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಈ ವಾಕ್ಯದಲ್ಲಿ ಬಳಕೆಯಾದ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ನೋಡಿಲಿ, ಈ ಒಂದು ಲೇಖನ ಚಿಹ್ನೆ ಹಾಕಿದ್ದಾರೆ ಮತ್ತೆ ಈ ರೀತಿಯಾಗಿರ್ತಕ್ಕಂತಹ ಒಂದು ಲೇಖನ ಚಿಹ್ನೆ ಹಾಕಿದ್ದಾರೆ. ಸೊ ಇದನ್ನ ನಾವೇನಂತ ಹೇಳಿ ಕರಿತೀವಿ? ಆಪ್ಷನ್ ಬಿ ಅರ್ಧ ವಿರಾಮ ಮತ್ತೆ ಪೂರ್ಣ ವಿರಾಮ. ಸೊ ಒಂದು ಡಾಟ್ ಹಾಕಿ ಅದರ ಕೆಳಗಡೆ ಈ ರೀತಿ ಒಂದು ಕೊಮ ಹಾಕೋದನ್ನ ನಾವು ಅರ್ಧ ವಿರಾಮ ಅಂತ ಹೇಳ್ತೀವಿ. ಪೂರ್ಣ ವಿರಾಮ ಫುಲ್ ಸ್ಟಾಪ್ ಅಂತ ಹೇಳಿದ್ರೆ ಒಂದು ಚಿಕ್ಕ ಈ ರೀತಿಯಾದಂತಹ ಒಂದು ಬಿಂದುವನ್ನ ಹಾಕ್ತೀವಿ. ಸೊ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ಎಂಟನೇ ಒಂದು ಪ್ರಶ್ನೆ, ಕ್ರಿಯೆ ನಡೆದ ಸಮಯ ಸೂಚಕವನ್ನ ಹೀಗೆನ್ನುವರು. ಕ್ರಿಯೆ ನಡೆದಂತಹ ಒಂದು ಸಮಯ ಸೂಚಕವನ್ನ ಏನಂತ ಹೇಳಿ ಕರೀತಾರೆ? ಆಪ್ಷನ್ ಸಿ ಕಾಲ ಅಂತ ಹೇಳಿ ಕರೆಯುವಂಥದ್ದು. ಸೊ ಆಪ್ಷನ್ ಸಿ ಕಾಲ is the right answer. Next ಮುಂದಿನ ಒಂದು ಪ್ರಶ್ನೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯ ಯಾವ ಒಂದು ವಾಕ್ಯ ಅಂತ ಕೇಳಿದ್ದಾರೆ. ಅಂದ್ರೆ ಸಂಯೋಜಿತ ವಾಕ್ಯನ, ಸರಳ ವಾಕ್ಯನ, ಸಾಮಾನ್ಯ ವಾಕ್ಯನ ಅಥವಾ ಮಿಶ್ರ ವಾಕ್ಯನ ಅಂತ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಬಂದ್ಬಿಟ್ಟು ಇಲ್ಲಿ ಸಾಮಾನ್ಯ ವಾಕ್ಯ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 10ನೇ ಒಂದು ಪ್ರಶ್ನೆ, ಅಕ್ಕ ಅಡುಗೆಯನ್ನು ಮಾಡಿದಳು. ಮಾಡಿದಳು ಪದದಲ್ಲಿರುವ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಮಾಡಿದಳು ಅನ್ನುವಂತಹ ಒಂದು ಪದ ಯಾವ ಕಾಲಸೂಚಕ ಪ್ರತ್ಯಯ ಅಂತಕ್ಕಂತಹ ಒಂದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆ 1 ಮಾಡಿದಳು ಅಂದ್ರೆ ಆಲ್ರೆಡಿ ಮಾಡಿದಳು ಅವಳು, ಅಂದ್ರೆ ಆಗೋಗಿರೋದನ್ನ ಇಲ್ಲಿ ಇಂಡಿಕೇಟ್ ಮಾಡ್ತಿರೋದ್ರಿಂದ ಆಪ್ಷನ್ ಎ ಭೂತಕಾಲ ಸೂಚಕ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ ಪದದಲ್ಲಿರುವಂತಹ ಒಂದು ಕಾಲಸೂಚಕ ಪ್ರತ್ಯಯ. ಸೊ ಮಾಡಿದಳು ಇವಾಗ ಗೊತ್ತಾಯ್ತು, ಮಾಡುತ್ತಾಳೆ ಅನ್ನೋದು ಯಾವ ಒಂದು ಕಾಲಸೂಚಕ ಪ್ರತ್ಯಯಕ್ಕೆ ಬರುತ್ತೆ? ಮಾಡ್ತಾಳೆ, ವರ್ತಮಾನ ಕಾಲಕ್ಕೆ ಇದು ಬರುವಂಥದ್ದು ಮಾಡುತ್ತಾಳೆ ಅನ್ನೋದು. ಸೊ ಮಾಡುವಳು, ಮಾಡ್ಬೋದು ಅನ್ನೋದೇನು ಭವಿಷ್ಯತ್ ಕಾಲಕ್ಕೆ ಬರುತ್ತೆ. ಸೊ ಇಲ್ಲಿ ಕೇಳಿರೋದು ಮಾಡುತ್ತಾಳೆ, ಉತ್ತ ಅನ್ನೋದು ವರ್ತಮಾನ ಕಾಲ ಒಂದು ಸೂಚಕ ಆಗಿರುತ್ತೆ, ಆಪ್ಷನ್ ಎ. ನೆಕ್ಸ್ಟು ಮಕ್ಕಳು ಪಾಠವನ್ನು ಚೆನ್ನಾಗಿ ಓದುತ್ತಾರೆ. ಇಲ್ಲಿ ಇದರಲ್ಲಿ ಇರ್ತಕ್ಕಂತಹ ಒಂದು ಸಕರ್ಮಕ ಧಾತುವಿನಿಂದ ಕೂಡಿದ ಪದ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಮಕ್ಕಳು ಪಾಠವನ್ನು ಚೆನ್ನಾಗಿ ಓದುತ್ತಾರೆ ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನು? ಇಲ್ಲಿ ಸಕರ್ಮಕ ಧಾತು ಅಂತ ಬಂದಾಗ ಆಪ್ಷನ್ ಡಿ ಓದುತ್ತಾರೆ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಕೆಳಗಿನವುಗಳಲ್ಲಿ ಭವಿಷ್ಯತ್ ಕಾಲ ಸೂಚಿಸುವ ವಾಕ್ಯ ಯಾವುದು? ಭವಿಷ್ಯತ್ ಕಾಲ ಅಂದ್ರೆ ಫ್ಯೂಚರ್ ಟೆನ್ಸ್ ಅನ್ನ ಇಂಡಿಕೇಟ್ ಮಾಡ್ತಕ್ಕಂತಹ ಒಂದು ಸೆಂಟೆನ್ಸ್, ಒಂದು ವಾಕ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಸಿ ನೋಡಿ, ಭವ್ಯ ಸುಂದರವಾಗಿ ಬರೆಯುವಳು, ಬರೆಯೋಳಿದ್ದಾಳೆ ಅವಳು, ಬರಿಬೇಕು. ಸೊ ಈ ರೀತಿಯಾದಂತಹ ಒಂದು ಸೆಂಟೆನ್ಸ್ ವರ್ತಮಾನ, ಸಾರಿ ಭವಿಷ್ಯತ್ ಕಾಲ. ಬರೆದಳು ಅನ್ನೋದು ಭೂತಕಾಲ ಆಗುತ್ತೆ, ಇದು ಭವಿಷ್ಯತ್ ಕಾಲ ಆಗೋದಿಲ್ಲ. ಬರೆಯುತ್ತಿದ್ದಳು ಅನ್ನೋದು ಕೂಡ ವರ್ತಮಾನ ಕಾಲಕ್ಕೆ ಬರುತ್ತೆ, ಬರೆಯುತ್ತಾಳೆ ಅನ್ನೋದು ಕೂಡ ವರ್ತಮಾನ. ಸೊ ಬರೆಯುವಳು ಅಂತ ಹೇಳಿದ್ರೆ ಅದನ್ನ ನಾವು ಭವಿಷ್ಯತ್ ಕಾಲ ಅಂತ ಹೇಳ್ತೀವಿ. So option C.
ನೆಕ್ಸ್ಟು, ಅವನು ತನ್ನ ಹೆಂಡತಿ ಮಕ್ಕಳೊಂದಿಗೆ ಸಂತೋಷದಿಂದ ಬದುಕಿದನು. ಇದರಲ್ಲಿ ಅಕರ್ಮಕ ಧಾತುವಿನಿಂದ ಕೂಡಿದ ಪದವಿದು. ಸೊ ಯಾವುದು ಪದ ಅಕರ್ಮಕ ಧಾತುವಿನಿಂದ ಕೂಡಿದೆ ಅಂತ ಹೇಳ್ಬಿಟ್ಟು. ಸೊ ಎಷ್ಟನೇ ಕ್ವಶನ್ ಇದು? 14ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದು ಆಪ್ಷನ್ ಡಿ ಬದುಕಿದನು ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು, ಆದ್ದರಿಂದ ವೀರೇಶ್ವರ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯಿತು. ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು. ಈ ವಾಕ್ಯವು ಡ್ಯಾಶ್ ಅಂತ ಕೇಳಿದ್ದಾರೆ. ಯಾವ ರೀತಿಯಾದಂತಹ ಒಂದು ವಾಕ್ಯ ಇದು ಅಂತ. ಸೊ ಆಪ್ಷನ್ ಸಿ ಸಂಯೋಜಿತ ವಾಕ್ಯ ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಆಪ್ಷನ್ ಸಿ ಸಂಯೋಜಿತ ವಾಕ್ಯ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಬಟ್ಟೆಗಿರಣಿ, ರಟ್ಟು, ಪೆನ್ಸಿಲ್, ಬೆಂಕಿ ಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಸೊ ಈ ವಾಕ್ಯದಲ್ಲಿ ಬಳಸಬಹುದಾದ ಲೇಖನ ಚಿಹ್ನೆ ಯಾವುದು ಅಂತ. ಆಕ್ಚುಲಿ ಇಲ್ಲಿ ಬಟ್ಟೆಗಿರಣಿ ಆದ್ಮೇಲೆ ಈ ತರ ಒಂದು ಕೊಮ, ಇಲ್ಲಿ ಒಂದು ಕೊಮ, ಇಲ್ಲೊಂದು ಕೊಮ. ಸೊ ಈ ರೀತಿಯಾಗಿರ್ತಕ್ಕಂತಹ ಒಂದು ಸಿಂಬಲ್ ಆಯ್ತು ಅದು ಲೇಖನ ಚಿಹ್ನೆ. ಅದು ಯಾವ ರೀತಿಯಾದಂತಹ ಒಂದು ಲೇಖನ ಚಿಹ್ನೆ ಅಂತ ಕೇಳಿರೋದು. ಅರ್ಧ ವಿರಾಮ, ಅಲ್ಪ ವಿರಾಮ, ಆವರಣ, ಪೂರ್ಣ ವಿರಾಮ ಅಂತ ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಒಂದು ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಅಲ್ಪ ವಿರಾಮ ಅದು. ಸೊ ಪೂರ್ಣ ವಿರಾಮ ಅಂದ್ರೆ ಏನು? ಒಂದು ಕಂಪ್ಲೀಟ್ ಆಗಿ ಈ ರೀತಿ ಒಂದು ಬಿಂದು, ಅಲ್ಪ ವಿರಾಮ ಅಂದ್ರೆ ಕೊಮ ಆಯ್ತಾ. ಸೊ ಆಪ್ಷನ್ ಎ. ನೆಕ್ಸ್ಟ್ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನ ಏನಂತ ಹೇಳಿ ಕರೀತಾರೆ ಅಂತ. ಸೊ ಇದಕ್ಕೆ ಮಿಶ್ರ ವಾಕ್ಯ ಅಂತ ಹೇಳಿ ಕರೀತಾರೆ. ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ಒಂದು ವಾಕ್ಯಗಳು ಒಂದೇ ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ಒಂದು ಪದವನ್ನ ಅಥವಾ ವಾಕ್ಯವನ್ನ ನಾವು ಮಿಶ್ರ ವಾಕ್ಯ ಅಂತ ಹೇಳಿ ಕರಿತೀವಿ ಅಂತ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕ್ರಿಯಾರ್ಥವನ್ನ ಸೂಚಿಸುವ ಪ್ರತ್ಯಯವನ್ನ ಹೊಂದದಿರುವ ಪದವನ್ನ ಹೀಗೆನ್ನುವರು. ಕ್ರಿಯಾರ್ಥವನ್ನ ಸೂಚಿಸ್ತಕ್ಕಂತಹ ಪ್ರತ್ಯಯವನ್ನ ಹೊಂದದೇ ಇರುವಂತಹ ಒಂದು ಪದವನ್ನ ನಾವು ಏನಂತ ಹೇಳಿ ಕರಿತೀವಿ ಅಂತ 18ನೇ ಒಂದು ಪ್ರಶ್ನೆ. ಸೊ ಆಪ್ಷನ್ ಎ ಧಾತು ಅಂತ ಹೇಳಿ ಕರಿತೀವಿ. ಸೊ ಈ ಪ್ರಶ್ನೆಗೆ ಧಾತು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗತ್ತೆ. ಮುಂದಿನ ಪ್ರಶ್ನೆ 19ನೇ ಪ್ರಶ್ನೆ, ಅಯ್ಯೋ ಹೀಗಾಗಬಾರದಿತ್ತು ಈ ವಾಕ್ಯದಲ್ಲಿ ಬಳಸಲಾದ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಲೇಖನ ಚಿಹ್ನೆಯನ್ನು ಈ ವಾಕ್ಯದಲ್ಲಿ ಬಳಸಿದ್ದಾರೆ? ಉದ್ಧರಣ, ಭಾವಸೂಚಕ, ಆವರಣ, ಪೂರ್ಣ ವಿರಾಮ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಸೊ ಈ ರೀತಿಯಾಗಿರ್ತಕ್ಕಂತಹ ಒಂದು ಲೇಖನ ಚಿಹ್ನೆಯನ್ನ ಏನಂತ ಹೇಳಿ ಕರಿತೀವಿ? ಭಾವಸೂಚಕ ಅಂತ ಹೇಳಿ ಕರೆಯುವಂಥದ್ದು. ಸೊ ಲೇಖನ ಚಿಹ್ನೆಗಳ ಬಗ್ಗೆ ನಮಗೆ ಬಹಳಷ್ಟು ಅರಿವಿರ್ಬೇಕಾಗುತ್ತೆ, ಅದರ ಬಗ್ಗೆನೂ ಕೂಡ ಪ್ರಶ್ನೆಗಳನ್ನ ರೇಸ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಭಾವಸೂಚಕ ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ, ಈ ವಾಕ್ಯವು ಡ್ಯಾಶ್ ಅಂತ ಕೇಳಿದ್ದಾರೆ. ಯಾವ ರೀತಿಯಾದಂತಹ ಒಂದು ವಾಕ್ಯ ಇದು ಅಂತ. ಮಿಶ್ರ ವಾಕ್ಯ, ಸರಳ ವಾಕ್ಯ, ಸಂಯೋಜಿತ ವಾಕ್ಯ, ವಿಶೇಷ ವಾಕ್ಯ ಅಂತ. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಸಂಯೋಜಿತ ವಾಕ್ಯ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. 21ನೇ ಒಂದು ಪ್ರಶ್ನೆ, ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತು, ಈ ವಾಕ್ಯವು ಡ್ಯಾಶ್ ಅಂದ್ರೆ ಯಾವ ರೀತಿಯಂತಹ ಒಂದು ವಾಕ್ಯ ಇದು? ವಿಶೇಷ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ, ಸಾಮಾನ್ಯ ವಾಕ್ಯ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 4 ಸಾಮಾನ್ಯ ವಾಕ್ಯ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 22ನೇ ಪ್ರಶ್ನೆ, ಕ್ರಿಯೆಯು ನಡೆದ ಕಾಲವನ್ನ ಸೂಚಿಸುವುದಕ್ಕಾಗಿ ಧಾತು ಮತ್ತು ಆಖ್ಯಾತ ಪ್ರತ್ಯಯಗಳ ನಡುವೆ ಬರುವ ಪ್ರತ್ಯಯವನ್ನ ಹೀಗೆನ್ನುವರು ಅಂತ ಪ್ರಶ್ನೆ ಕೇಳಿದ್ದಾರೆ. ಕ್ರಿಯಾಪದ, ಧಾತು, ವಿಭಕ್ತಿ ಪ್ರತ್ಯಯ ಮತ್ತೆ ಕಾಲಸೂಚಕ ಪ್ರತ್ಯಯ ಅಂತ. ಸೊ ಈ ಪ್ರಶ್ನೆಗೆ ಆನ್ಸರ್ ಬಂದ್ಬಿಟ್ಟು ಕಾಲಸೂಚಕ ಪ್ರತ್ಯಯ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ 23ನೇ ಪ್ರಶ್ನೆ, ನೀರನ್ನು ವಿಭಜಿಸಿದರೆ ಆಮ್ಲಜನಕ ಜಲಜನಕಗಳು ಉತ್ಪತ್ತಿಯಾಗುತ್ತವೆ. ಈ ವಾಕ್ಯದೊಳಗೆ ಬಳಕೆಯಾದ ಲೇಖನ ಯಾವುದು ಅಂತ ಕೇಳಿದ್ದಾರೆ. ಸೊ 23ನೇ ಪ್ರಶ್ನೆಗೆ ಏನು ವಾಕ್ಯವೇಷ್ಟನ, ಉದ್ಧರಣ, ಆವರಣ, ಪೂರ್ಣ ವಿರಾಮ ಅಂತ ಇದೆ. ಸೊ ಯಾವ ಒಂದು ಲೇಖನ ಚಿಹ್ನೆಯನ್ನು ಬಳಸಿದ್ದಾರೆ ಹಾಗಾದ್ರೆ ಇಲ್ಲಿ ನೀವು ನೋಡ್ಬೋದು, ಆಮ್ಲಜನಕ ಆದ್ಮೇಲೆ ಆಕ್ಸಿಜನ್ ಅನ್ನೋದನ್ನ ಒಂದು ಲೇಖನ ಚಿಹ್ನೆಯೊಳಗೆ ಕೊಟ್ಟಿದ್ದಾರೆ. ಸೊ ಆ ಒಂದು ಲೇಖನ ಚಿಹ್ನೆ ಯಾವುದು ಅಂತ ಕೇಳಿರೋದು, ಈ ರೀತಿಯಂತಹ ಒಂದು ಲೇಖನ ಚಿಹ್ನೆ ಯಾವುದು ಅಂತ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು? ಆವರಣ. ಇಂಗ್ಲಿಷ್ನಲ್ಲಿ ನಾವು ಇದನ್ನ ಬ್ರಾಕೆಟ್ ಅಂತ ಹೇಳ್ತೀವಿ. ಸೊ ಆಪ್ಷನ್ ಸಿ ಆವರಣ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 24ನೇ ಒಂದು ಪ್ರಶ್ನೆ, ಕೆಳಗಿನವುಗಳಲ್ಲಿ ಭೂತಕಾಲ ಸೂಚಕ ಪ್ರತ್ಯಯ ಯಾವುದು ಅಂತ. ಭೂತಕಾಲ ಆಗೋಗಿರ್ತಕ್ಕಂತಹ ಒಂದು ಕಾಲ, ಭೂತಕಾಲ ಸೂಚಿಸ್ತಕ್ಕಂತಹ ಒಂದು ಪ್ರತ್ಯಯ ಯಾವುದು? ವ, ದ, ಉತ್ತ, ಉವ ಅಂತ ಇದೆ. ಸೊ ಮಾಡಿದ, ಓದಿದ. ಸೊ ಏನು ಬಂತು? ದ ಬಂತಲ್ವಾ? ಸೊ ಹಾಗಾಗಿ ಆಪ್ಷನ್ ಬಿ the ಅನ್ನೋದು ಸರಿಯಾದ ಆನ್ಸರ್ ಆಗಿದೆ. ಭೂತಕಾಲದ ಒಂದು ಪ್ರತ್ಯಯ ಸೂಚಕ ಪ್ರತ್ಯಯ, ಸೊ the. Next 25ನೇ ಒಂದು ಪ್ರಶ್ನೆ, ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದೆಂದು ತಿಳಿದು ಗ್ರಾಮಸ್ಥರು ಸಂತಸಪಟ್ಟರು. ಈ ವಾಕ್ಯವು ಯಾವ ರೀತಿಯಾದಂತಹ ಒಂದು ವಾಕ್ಯ ಅಂತ ಕೇಳಿದ್ದಾರೆ. ಸಾಮಾನ್ಯ ವಾಕ್ಯ, ಸರಳ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತೆ ಮಿಶ್ರ ವಾಕ್ಯ ಅಂತ. ಸೊ ಈ ಪ್ರಶ್ನೆ ನಿಮಗೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾರೆಲ್ಲ ಕೊಡ್ತೀರಿ ಅಂತ ನೋಡ್ತೀನಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, ಮಹಾಶಕ್ತನಾದ ದೇವರು ಸಪ್ತ ಲೋಕಗಳನ್ನ ಪ್ರೀತಿಯಿಂದ ಕಾಪಾಡುವನು. ಈ ವಾಕ್ಯವು ಡ್ಯಾಶ್ ಅಂತ ಕೇಳಿದ್ದಾರೆ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಮತ್ತೆ ಸಂಭವನಾರ್ಥಕ ವಾಕ್ಯ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಇಲ್ಲಿ ಆಪ್ಷನ್ ಎ ಸಾಮಾನ್ಯ ವಾಕ್ಯ ಅನ್ನೋದು ಕರೆಕ್ಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 27ನೇ ಪ್ರಶ್ನೆ, ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನ ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವರು ಬಹುವಾಗಿ ಮರುಗಿದರು. ಈ ಒಂದು ವಾಕ್ಯ ಯಾವ ರೀತಿಯಂತಹ ವಾಕ್ಯ ಅಂತ. ಸೊ ಇಲ್ಲಿ ಆಪ್ಷನ್ ನೋಡಿ, ಸಂಯೋಜಿತ ವಾಕ್ಯ, ಸರಳ ವಾಕ್ಯ, ವಿಶೇಷ ವಾಕ್ಯ ಮತ್ತೆ ಮಿಶ್ರ ವಾಕ್ಯ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದು ಇದಕ್ಕೆ ಮಿಶ್ರ ವಾಕ್ಯ ಅಂತ. ಸೊ ಇಲ್ಲಿ ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಬೇಕು ಅನ್ನೋದು ಒಂದನೇ ಒಂದು ವಾಕ್ಯ. ವಿಶ್ವೇಶ್ವರಯ್ಯನವರು ನಿರ್ಧಾರ ಮಾಡಿದ್ರು ಅನ್ನೋದು. ಸೊ ಅವರ ಒಂದು ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ಕೊಡ್ಲಿಲ್ಲ ಅನ್ನೋದು ಎರಡನೇ ಒಂದು ವಾಕ್ಯ. ಸೊ ಆ ವಿಷಯವನ್ನ ತಿಳಿದಾಗ ಅವರು ಬಹುವಾಗಿ ಮರಗಿದರು ಅನ್ನೋದು ಮೂರನೇ ಒಂದು ವಾಕ್ಯ. ಸೊ ಒಂದೇ ಒಂದು ವಾಕ್ಯದಲ್ಲಿ ಬಹಳಷ್ಟು ಎರಡರಿಂದ ಮೂರು ವಾಕ್ಯಗಳು ಏನಾಗಿದ್ದಾವೆ, ಅಧೀನವಾಗಿದ್ದಾವೆ. ಸೊ ಹಾಗಾಗಿ ಇದನ್ನ ನಾವು ಮಿಶ್ರ ವಾಕ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ 28ನೇ ಒಂದು ಪ್ರಶ್ನೆ, ಕ್ರಿಯೆ ನಡೆದು ಹೋದ ಕಾಲವನ್ನ ಹೀಗೆನ್ನುವರು ಅಂತ ಕೇಳಿದ್ದಾರೆ. ಸೊ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಸಾಮಾನ್ಯ ಕಾಲ. ಸೊ ಇದು ಆಬ್ವಿಯಸ್ಲಿ ಈಸಿಯೆಸ್ಟ್ ಕ್ವೆಶನ್, ನಡೆದು ಹೋದಂತಹ ಒಂದು ಕಾಲವನ್ನು ನಾವೇನಂತ ಹೇಳಿ ಕರಿತೀವಿ? ಪಾಸ್ಟ್ ಟೆನ್ಸ್ ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಭೂತಕಾಲ ಅಂತ ಹೇಳಿ ಕರಿತೀವಿ. Option A. 29ನೇ ಒಂದು ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಕರ್ಮಕ ವಾಕ್ಯಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಮಗು ಮಲಗಿತು, ಕುಮಾರಿಯು ಸುಂದರವಾಗಿ ಹಾಡುತ್ತಾಳೆ, ಹಕ್ಕಿಗಳು ಚಿಲಿಪಿಲಿ ಗುಟ್ಟುತ್ತವೆ, ರೈತನು ಹೊಲವನ್ನು ಉಳುತ್ತಾರೆ ಅಂತ. ಸೊ ಅದರಲ್ಲಿ ಯಾವುದು ಸಕರ್ಮಕ ವಾಕ್ಯಕ್ಕೆ ಎಕ್ಸಾಂಪಲ್? ಎಸ್, ಆಪ್ಷನ್ ಡಿ, ರೈತರು ಹೊಲವನ್ನು ಉಳುತ್ತಾರೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು 30ನೇ ಒಂದು ಪ್ರಶ್ನೆ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸಾಪೇಕ್ಷ ಕ್ರಿಯಾಪದಗಳಿರುವ ವಾಕ್ಯವನ್ನ ಹೀಗೆನ್ನುವರು ಅಂತ ಕೇಳಿದ್ದಾರೆ. ಏನಂತ ಹೇಳಿ ಕರೀತಾರೆ ಹಾಗಾದ್ರೆ? ಈ ಒಂದು ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಮಿಶ್ರ ವಾಕ್ಯ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೋಡೋದಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.